ಮಾಡ್ತಾ ಮಾಡ್ತಾ ಒಂದು ಕ್ಲಾರಿಟಿ ಸಿಕ್ತು, because it's not just about a murder mystery. ತುಂಬ ಲೇಯರ್ಸ್ ಇದೆ ಸಿನಿಮಾ ಅಲ್ಲಿ. So as a first time director, Prabhakar sir, I think you done a fantastic job. ಯಾಕಂದರೆ ಬರೀ ಒನ್ ಲೀನಿಯರ್ ಈಕ್ವೇಷನ್ ಇಟ್ಕೊಂಡು ಸಿನಿಮಾ ನೀವು ಮಾಡಿಲ್ಲ. ಹಲವಾರು ಲೇಯರ್ಸ್ ಇದೆ ಸಿನಿಮಾ ಅಲ್ಲಿ, and I think he's done brilliant job being his first film. So sir, ನಿಮಗೂ all the best. And most importantly, ಈ ಸಿನಿಮಾ ಈ ಹಂತಕ್ಕೆ ಬಂದಿದ್ದಿದೆ, ಅದಕ್ಕೆ ಕಾರಣ ನಮ್ಮ ಪ್ರೊಡ್ಯೂಸರ್ ಲಕ್ಷ್ಮಿ ಅವರು. ವಂಡರ್ಫುಲ್, ವಂಡರ್ಫುಲ್ ಪರ್ಸನ್ ಮೇಡಮ್. ನಿಜ ಹೇಳ್ತೀನಿ, ನಮಗೆ ಯಾವುದೇ ಹಂತದಲ್ಲೂ ಸಿನಿಮಾಲಿ ಏನೇ ಬೇಕಿದ್ರು, ಎಲ್ಲಿ ಏನು ಕೊರತೆ ಆಗದ್ರು ನೋಡಿಕೊಂಡು ಇವತ್ತು ಈ ಸಿನಿಮಾ 29 ನಾನು ರಿಲೀಸ್ ಮಾಡ್ತೀನಿ ಅಂತ ಹಠ ಹಿಡಿದು ಮಾಡ್ತಾ ಇದ್ದಾರೆ. ಎಷ್ಟೇ ಕಷ್ಟ ಆದರೂ ನಿಜವಾಗ್ಲೂ hats off to you for that. And of course ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್, ನಮ್ಮ ಪ್ರೊಡ್ಯೂಸರ್ ಅವರ ಹಸ್ಬೆಂಡ್, ಪತಿ. ಸೊ ಅವರು ಅಷ್ಟೇ, ಲೊಕೇಶನಲ್ಲಿ ನಮಗೆ ಯಾವುದೇ ರೀತಿಯಾದ ತೊಂದರೆ ಆಗ್ದಿರ ಏನು ಬೇಕು ಎಲ್ಲ ನೀಟಾಗಿ ನೋಡ್ಕೊಂಡು ನಮ್ಮನ್ನ ತುಂಬಾನೇ ಒಂಥರ ಜಾಯ್ಫುಲ್ ಆಗಿತ್ತು ಸರ್ ನಿಮ್ಮ ಜೊತೆ ವರ್ಕ್ ಮಾಡೋದು. ಆ್ಯಂಡ್ ಅಫ್ಕೋರ್ಸ್ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಗಣೇಶ್ ಸರ್. ಸರ್, ಎರಡೂ ಸಾಂಗ್ ನಾವು ನೋಡಿದ್ವಿ. I think you're one the finest talents we have in our industry, and I wish you many more projects like this. And ಇನ್ನೂ ನೀವು ತುಂಬ ಎತ್ತರಕ್ಕೆ ಬೆಳೀತೀರಿ sir, I am sure about that. And of course editor sir ಮತ್ತು ನಮ್ಮ ಕ್ಯಾಮ್ರಾಮನ್ ಮೋಹನ್ ರಾಮ್ ಅವ್ರು ಇವತ್ತಿಲ್ಲ ಇಲ್ಲಿ. His work you've seen, cinema ಇನ್ನೂ ಅದ್ಭುತವಾಗಿ ಮಾಡಿದ್ದಾರೆ. ಸೊ ಯಾ, ಇಡೀ ತಂಡ, of course Priya, my co star, very underrated. ಇನ್ನೂ ಅವ್ರು ಇನ್ನೂ ಪಾಪ ಸಿನಿಮಾಗಳು ಮಾಡಿದ್ದಾರೆ, ಬಟ್ ಯಾವುದೋ ರೀಚ್ ಆಗಿಲ್ಲ ಅನ್ಸುತ್ತೆ. But she's a fantastic performer. I think one of the finest talents we have. And of course Santosh, Arun, Apoorva ಇದ್ದಾರೆ ಇಲ್ಲಿ. They also making the debut. All the very best you guys. I'm sure you will see many, many films in future. So yeah, that's about it. Thank you, thank you all.
Thank you, Tilak. So yeah, first of all ಎಲ್ರಿಗೂ ನಮಸ್ಕಾರ. ಆ್ಯಂಡ್ ಎಲ್ಲ ಮಾಧ್ಯಮದವ್ರಿಗೂ ನಿಮ್ಮ ಬ್ಯುಸಿ ಸ್ಕೆಡ್ಯೂಲಲ್ಲಿ ನಮಗೋಸ್ಕರ ಸ್ವಲ್ಪ ಟೈಮ್ ಕೊಟ್ಟು ಇಲ್ಲಿ ಬಂದಿದ್ದಕ್ಕೆ thank you so much. ಮೀಡಿಯಾದವ್ರನ್ನ ಸಮಾಜದ ಕನ್ನಡಿ ಅಂತಾರಂತೆ. ಸೊ ನೀವೇ ನಮ್ಮ ಸಂದೇಶ, ನಮ್ಮ ಮೆಸೇಜ್ನ, I know you don't look at me like that. Okay, so ನಮ್ಮ ಮೆಸೇಜ್ನ ನೀವೇ ಆಡಿಯನ್ಸ್ಗೆ ತಲುಪಿಸೋದು. ಆ್ಯಂಡ್ ಇನ್ನ ಮೂವಿ ಬಗ್ಗೆ ಹೇಳ್ಬೇಕಂದ್ರೆ ಉಸಿರು. ಸೊ ಟೈಟಲ್ ಕೇಳಿದಾಗ ಎಲ್ರಿಗೂ ಒಂದು ಲವ್ ಸ್ಟೋರಿ ತರ ಫೀಲ್ ಆಗುತ್ತೆ. ಬಟ್ ಇದರಲ್ಲಿ ಇದು ಲವ್ ಸ್ಟೋರಿ ಮಾತ್ರನೇ ಅಲ್ಲ, ಇದರಲ್ಲಿ ಎಲ್ಲರೂ ಹೇಳೋ ಹಾಗೆ ತುಂಬಾನೇ ಎಮೋಷನ್ಸ್ ಇದೆ. ಇದ್ರಲ್ಲಿ ಯಾರು ಹೀರೋ ಹೀರೋಯಿನ್ಸ್ ತರ ಅಲ್ಲ, ಎಲ್ಲರೂ ಅವರವ್ರ ಪಾತ್ರನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂಡ್ ಎಲ್ರಿಗೂ ಒಂದು ಇಂಪಾರ್ಟೆನ್ಸ್ ಇದೆ. So first of all, Lakshmi ma'am, ಎಲ್ಲರೂ ಹೇಳ್ದಾಗೆ thank you so much. And ಎಲ್ಲರೂ ಹೇಳ್ದಾಗೆ she is very confident and lady producer ಆಗಿ ತುಂಬಾ ಗಟ್ಟಿಯಾಗಿ ರಿಲೀಸ್ ಮಾಡಲೇಬೇಕು ಅಂತ ಇಲ್ಲಿವರೆಗೂ ಬಂದಿದ್ದೀರಾ. ಆಲ್ the best ನಿಮ್ಗೆ. ನಿಮ್ಗೆ ತುಂಬಾನೇ ಒಳ್ಳೇದಾಗಬೇಕು. ನಿಮ್ಮ ಪ್ರೊಡಕ್ಷನ್ ಅಲ್ಲಿ ಇನ್ನಷ್ಟು ಮೂವಿಗಳು ಹೊರಗೆ ಬರಬೇಕು ಅಂತ ಮನಸ್ಫೂರ್ತಿಯಾಗಿ ಆಶಿಸ್ತೀನಿ. ಅಂಡ್ ಡೆಫಿನೆಟ್ಲಿ ಹರೀಶ್ ಸರ್, ನೀವು ಯಾವಾಗ್ಲೂ ಅವ್ರಿಗೆ ಸಪೋರ್ಟಿವ್ ಆಗಿರ್ತೀರಾ. ನಂಗೆ ಅವ್ರನ್ನ ನೋಡಿದ್ರೆ ಯಾವಾಗ್ಲೂ ಅನ್ಸೋದು, ಪ್ರತಿಯೊಬ್ಬ ಹೆಣ್ಗೂ ಅವ್ರ ತರ ಹಸ್ಬೆಂಡ್ ಸಿಗ್ಬೇಕು ಅಂತ.
ಸೊ ತುಂಬಾ ಕ್ಯೂಟ್ ಆಗಿರ್ತಾರೆ ಅವರು ಯಾವಾಗ್ಲೂ. ಅವ್ರು ಏನ್ ಹೇಳಿದ್ರು ಅದಕ್ಕೆ ಸಪೋರ್ಟಿವ್ ಆಗಿರ್ತಾರೆ. So she is really blessed to have him. And ಇನ್ನ ಟೀಮ್ ಬಗ್ಗೆ ಹೇಳ್ಬೇಕಾದ್ರೆ, ನನಗೆ ಫಸ್ಟ್ ಸ್ಟೋರಿ ನರೇಟ್ ಮಾಡಿರೋದು Prabhakar sir. Sir, thank you so much ನನ್ನನ್ನು ಸೆಲೆಕ್ಟ್ ಮಾಡಿದ್ದಕ್ಕೆ. ಅಂಡ್ ಒಂದು ಒಳ್ಳೆ ಸಬ್ಜೆಕ್ಟ್, ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿರುವಂತ ಪ್ರಾಜೆಕ್ಟು ಇನ್ನೇನ್ 29ಕ್ಕೆ ರಿಲೀಸ್ ಆಗ್ತಿದೆ. ದಯವಿಟ್ಟು ನಿಮ್ಮೆಲ್ಲರೂ ಸಪೋರ್ಟ್ ತುಂಬಾನೇ ಇಂಪಾರ್ಟೆಂಟ್. ನಾವ್ ಏನೇ ಕೆಲಸ ಮಾಡಿದ್ರು ಅದು ಆಡಿಯನ್ಸ್ ವರೆಗೆ ಹೋಗ್ಬೇಕಂದ್ರೆ ನೀವೆಲ್ಲರೂ ನಮಗೆ ಸಪೋರ್ಟ್ ಮಾಡಬೇಕು. ಅಂಡ್ ಇನ್ನು ನನ್ನ ಪಾತ್ರದ ಬಗ್ಗೆ ಹೇಳ್ಬೇಕಂದ್ರೆ, ನನಗೆ ಸುಮಾರು ಶೇಡ್ಸ್ ಇದೆ ಕ್ಯಾರೆಕ್ಟರ್ ಅಲ್ಲಿ. ತುಂಬಾ ಖುಷಿ ಇದೆ ಮಾಡಿದ್ದಕ್ಕೆ. ಸೊ ಇನ್ನೇನು ಮ್ಯಾಮ್ ಕಾಯ್ತಾ ಇದ್ದಾರೆ, ಯಾವಾಗ ಬರ್ಲಿ, ಯಾವಾಗ ಟೇಕ್ ಓವರ್ ಮಾಡ್ಲಿ ಅಂತ. ಸೊ ಜಾಸ್ತಿ ಟೈಮ್ ತಗೊಳ್ಳಲ್ಲ. And thank you one and every one ಈ ಮೂವಿಲಿ ವರ್ಕ್ ಮಾಡಿದವರಿಗೆ. ತುಂಬಾ ಫ್ಯಾಮಿಲಿ ತರ ಒಂದು ಒಗ್ಗಟ್ಟಲ್ಲಿ ಕೆಲಸ ಮಾಡಿದ್ವಿ. ಅಂಡ್ ಎಷ್ಟೊಂದು ಮೂವಿ ಶೂಟಿಂಗ್ ಮಾಡೋದ್ಕಿಂತ ಅದನ್ನ ರಿಲೀಸ್ ಮಾಡೋದು ತುಂಬಾನೇ ಕಷ್ಟ ಅಂಡ್ ಇಂಪಾರ್ಟೆಂಟ್ ಅಂತಾರೆ. ಸೊ ನಾವಿವತ್ತು ಈ ಸ್ಟೇಜ್ ಅಲ್ಲಿ ಬಂದು ನಿಂತಿದೀವಿ ಅಂದ್ರೆ ಇದಕ್ಕೆ ಟೀಮ್ ವರ್ಕೇ ಕಾರಣ. ಸೊ ಇನ್ನ ಅರುಣ್, ಸಂತೋಷ್, ಅಪೂರ್ವ ಅಂಡ್ ಎಲ್ಲ ಟೆಕ್ನಿಕಲ್ ಟೀಮ್ ಅವರು ತುಂಬಾನೇ ಸಪೋರ್ಟಿವ್ ಆಗಿದ್ರು. Thank you. Looking forward, ತುಂಬಾ ಎಕ್ಸೈಟ್ ಆಗಿದ್ದೀನಿ, ನೋಡೋಣ. <laughs> Thank you. Yeah, thank you.
ಧನ್ಯವಾದಗಳು ಇಬ್ಬರಿಗೂ. ಈ ಜೋಡಿ
It's a debut for me. Like lots of people, I thought ನನಗೂ ಆಕ್ಟರ್ ಆಗ್ಬೇಕಂತ ಆಸೆ ಇತ್ತು. ಆಡಿಷನ್ಸ್ ಮಾಡಿದ್ದೆ, ಎಷ್ಟೊಂದು ಕಾಸ್ಟಿಂಗ್ ಕಾಲ್ಸ್ ಹೋಗಿದ್ದೆ, ಪ್ರೊಫೈಲ್ಸ್ ಕೊಟ್ಟಿದ್ದೆ. ಆದರೆ I faced lot of rejections. ಕೆಲವು ಕಡೆ ಪ್ರಾಜೆಕ್ಟ್ ಸ್ಟಾರ್ಟ್ ಆಗಿ ಸ್ಟಾಪ್ ಆಯಿತು. But in this one place, thank you Prabhakar sir, profile ನೋಡಿ ಸೆಲೆಕ್ಟ್ ಮಾಡಿದ್ದೀರಾ, ಆಡಿಷನ್ ಮಾಡಿದ್ದೀರಾ, ಲುಕ್ ಟೆಸ್ಟ್ ಆಯಿತು, and then you selected me. I am really happy. Thank you ma'am, ನಂಗೆ ಸಪೋರ್ಟ್ ಮಾಡಿದ್ದಕ್ಕೆ, ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. I hope you watch the movie on 29th and bless us. Thank you.
ಏನ್ ಪಾತ್ರ ನಿಮ್ದು?
ಲೀಡ್ ರೋಲ್ ಸರ್, ಮೂರು ಜನ ಲೀಡ್ ರೋಲೇ, ಸಪೋರ್ಟಿಂಗ್ ಕ್ಯಾರೆಕ್ಟರ್ ತರಾನೇ ಇರ್ತದೆ. Yeah, but the character sir, ನಾನು ಸೊ ಮೂವಿ ಸ್ಟಾರ್ಟ್ ಆಗತ್ತೆ ಇನ್ ಸರ್ ಹೇಳ.
ಅಲ್ಲ, ರಿವೀಲ್ ಪೂರ್ತಿ ರಿವೀಲ್ ಮಾಡದೆ ಜಸ್ಟ್ ಏನ್ ಕ್ಯಾರೆಕ್ಟರ್ ಪ್ಲೇ ಮಾಡಿದೀರಾ ಅಂತ.
Prabhakar sir. ಸೂರ್ಯ ನನ್ನ ಕ್ಯಾರೆಕ್ಟರ್ ಹೆಸರು ಸರ್. ಸ್ಟಾರ್ಟ್ಸ್ ಅಂದ್ರೆ ಸ್ವಲ್ಪ ಒಂದು ಟ್ರ್ಯಾಕ್ ಆಗತ್ತೆ ಮೂವಿ, ಆ ಕ್ಯಾರೆಕ್ಟರ್ ಜರ್ನಿ ಫಾಲೋ ಆಗತ್ತೆ. ಸ್ಟಾರ್ಟಿಂಗ್ ಇಂದ ಎಂಡ್ವರೆಗೂ ಹಂಗೆ ಇರತ್ತೆ. ನಾನು ಅಷ್ಟೇ, ಅದಕ್ಕೂ ಜಾಸ್ತಿ ಹೇಳಕ್ ಆಗಲ್ಲ.
ಅವ್ರು ಕೇಳಿದ್ದು who is ಸೂರ್ಯ ಅಂತ.
ಸೂರ್ಯ ಅಂದ್ರೆ ಅದೇ ಸ್ವಲ್ಪ.
ರಿವೀಲ್ ಮಾಡಕ್ ಆಗಲ್ಲ. Okay.
I am Surya. Thanks.
Thank you, thank you. First cinema ಅಂದ್ರಿ, ಸಾಕಷ್ಟು ಸಿನಿಮಾಗಳು ಸಿಗೋ ಹಾಗಾಗ್ಲಿ. ಬೆಸ್ಟ್ Wishes ನಿಮ್ಗೆ.
Thank you. Thank you.
Madam.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಪೂರ್ವ ನಾಗರಾಜ್. ಇದು ನನ್ನ ಮೊದಲನೇ ಸಿನಿಮಾ. ನಾನು I'm basically Bharatanatyam dancer and a theatre artist. ಒಂದು ದೇವಸ್ಥಾನದಲ್ಲಿ ನೃತ್ಯ ಮಾಡಬೇಕಿದ್ರೆ ಪ್ರಭಾಕರ್ ಸರ್ ಅವರು ನೋಡಿದ್ರು. I think 2 ವರ್ಷ ಆದಮೇಲೆ ಅವ್ರು ಮೂವಿ ಮಾಡಬೇಕು ಅಂತ ಹೇಳಿದಾಗ ಕಾಲ್ ಮಾಡಿ, ಮಾಡ್ತೀರಾ, ಆ್ಯಕ್ಟ್ ಮಾಡ್ತೀರಾ ಅಂತ ಕೇಳಿದ್ರು. For that I am very grateful. ನಂತರ ನಾನು ಮೀಟ್ ಮಾಡಿದ್ದು ಲಕ್ಷ್ಮಿ ಮ್ಯಾಮ್ನ. ಫಿಮೇಲ್ ಪ್ರೊಡ್ಯೂಸರ್ ಅಂದ ತಕ್ಷಣನೇ ಒಂದು ಪಾಸಿಟಿವ್ ನನ್ನ ಕಡೆಯಿಂದ ನೋಡಿದ್ರೆ. ಸೊ ಅದಕ್ಕೆ ಫಸ್ಟ್ ಎಸ್ ಅನ್ನೋದಿತ್ತು. ನಂತರ she's been very supportive. Harish sir ನಮ್ಮ ಜೊತೆನೇ ಇದ್ರು, ಮುಕ್ಕಾಲ್ ಭಾಗ ಫೀಲ್ಡಲ್ಲೇ ಇದ್ರು. He's been very supportive as well. ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕು ಅಂತಂದ್ರೆ, ಸಿರಿ ಅಂತ ನನ್ನ ಕ್ಯಾರೆಕ್ಟರ್ ಹೆಸರು, and it's a very bubbly character, very silly, very impulsive ಅಂತ ಹೇಳ್ಬೋದು. Yeah, that's pretty much it, I think. Thank you.
Thank you.
Hi, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅರುಣ್ ಅಂತ. So this is my second movie. RSP production ಕಡೆಯಿಂದ ಸೈಮನ್ ಅನ್ನೋ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ. ಎಸ್ಪೆಷಲಿ ಲಕ್ಷ್ಮೀ ಮೇಡಮ್ಗೆ thanks ಹೇಳಬೇಕು. ಸೊ ಅವರು ಬ್ಯಾಂಗ್ಳೂರಲ್ಲಿ ಕೂತ್ಕೊಂಡು, ನಾವು ಮಂಗಳೂರಲ್ಲಿ ಶೂಟ್ ಮಾಡ್ತಾ ಇದ್ರು. ಫೀಲ್ಡ್ ವರ್ಕ್ ಮಾಡ್ತಾ ಇದ್ದು ಹರೀಶ್ ಸರ್. ಸೊ ತುಂಬಾ ಬೆಂಬಲ ಕೊಟ್ಟು ಇಬ್ರು. Thanks madam, ನಮ್ಮಂತ ಹೊಸ ಪ್ರತಿಭೆಗೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಆಮೇಲೆ ಪ್ರಭಾಕರ್ sir, thanks for the opportunity. He's a main pillar for this movie. ಹೇಳಬೇಕು ಅಂದ್ರೆ, ಒಂದು ಫೋಟೋ ಕಳಿಸಿದಾಗ ಓಕೆ ಮಾಡಿ, ವಾಯ್ಸ್ ಕೇಳಿ ಆಮೇಲೆ ಓಕೆ ಮಾಡಿದ್ರು. ಇದಕ್ಕೆ ಇನ್ನೂ ಒಬ್ಬ ಕಾರಣಕರ್ತರು ಅಂದ್ರೆ ಭೈರವರಾಮ ಅವರು, ಈ ಸಿನಿಮಾದ ಲಿರಿಕ್ ರೈಟರ್. ಸೊ ಅವ್ರ ಒಂದು ಪದ, ಒಂದು ಮಾತು ಹೇಳಿದ್ದಕ್ಕೆ ನಾನು ಇವತ್ತಿಲ್ಲಿ ನಿಂತಿದ್ದೀನಿ. ಈ ಸ್ಥಾನಕ್ಕೆ ಅವರೇ ಕಾರಣ. ಆಮೇಲೆ ತಿಲಕ್ sir, thank you sir. ತಮ್ಮಂತ ದೊಡ್ಡ ಕಲಾವಿದರ ಜೊತೆ ನಾವು ಸ್ಕ್ರೀನ್ ಶೇರ್ ಮಾಡ್ಕೊಂಡಿರೋದೇ ಒಂದು ಅದೃಷ್ಟ ಸರ್, ಸೀರಿಯಸ್ಲಿ. ಅಂಡ್ ಪ್ರಿಯಾ, ಪ್ರಿಯಾ ಅವ್ರ ಬಗ್ಗೆ ಹೇಳಲೇಬೇಕು. ಒಂದು ಸೀನಲ್ಲಿ ಹೊಡೆದ್ಬಿಟ್ಟಿದ್ದೆ ಅವ್ರಿಗೆ. ಸೊ ಅವರು ಲಿಟ್ರಲಿ ಹೋದ್ ಪ್ರೆಸ್ ಮೀಟಲ್ಲಿ ಹೇಳೇ ಬಿಟ್ರು, ಇಲ್ಲ ಹೊಡಿಯೋದು ಹೊಡೆದೆ, ಅಷ್ಟು ಜೋರಾಗಿ ಹೊಡಿಯೋದು ಹಂಗೆ ಹೀಗೆ. ಸೊ ಈ ಒಂದ್ಸತಿ ಸಾರಿ ಕೇಳ್ತೀನಿ. ಅಂಡ್ ಸಂತೋಷ್, ಅಪೂರ್ವ, ಇವ್ರದ್ದೊಂದು ಕ್ಯೂಟ್ ಪೇರ್ ಮೂವಿನಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸಂತೋಷ್ ಅವರು ಸೂರ್ಯ ಆಗಿ ತುಂಬಾ ಸ್ಟೈಲಿಶ್ ಆಗು ಮಾಡಿದ್ದಾರೆ. ಪಾಪ ಅವರು ಹೇಳಕ್ ಆಗ್ತಾ ಇಲ್ಲ, ಕತೆ ರಿವೀಲ್ ಮಾಡಂಗೆ ಇಲ್ಲ, ಯಾಕಂದ್ರೆ ನಾನು ನೋಡಿದ್ದೀನಿ ಅದನ್ನ. ಆಮೇಲೆ ಆಸ್ ಆರ್ಟಿಸ್ಟ್ ಆಗಿ ಕತೆ ಏನೋ ಆಕ್ಟಿಂಗ್ ಮಾಡಿದ್ವಿ, ಓದ್ವಿ ಅನ್ನೋ ರೀತಿಯಲ್ಲಿ ಇಲ್ಲದೆ, ನಮ್ಮ ಡೈರೆಕ್ಟರ್ ಜೊತೆ ಆಗಿರ್ಬೋದು, ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಎಲ್ಲ ಹೋಗಿ ನಾನು ನೋಡಿಕೊಂಡು ಅವ್ರ ಕಷ್ಟ ಏನು, ಎಡಿಟಿಂಗ್ ರೂಮಲ್ಲಿ ಎಷ್ಟು ಕಷ್ಟ ಪಡ್ತಾ ಇದ್ರು, ಇವತ್ತೇನೇ ಇಲ್ಲಿ ನೋಡ್ತಾ ಇದ್ರು, ಅವರೇ ಕಾರಣ. ಎಲ್ಲರಿಗೂ ನನ್ನ ಕಡೆಯಿಂದ thank you so much, ನಮಗೋಸ್ಕರ ಎಷ್ಟು ಕಷ್ಟಪಟ್ಟಿದ್ದಕ್ಕೆ. Thank you.
Thank you. ಮೂರು ಜನಕ್ಕೂ ತುಂಬಾ ಒಳ್ಳೇದಾಗ್ಲಿ ಈ ಸಿನಿಮಾ ಮೂಲಕ. ಮೂರು ಜನ ಒಂದ್ಸಲ.
ನಮ್ಮ ಮನೆಯಲ್ಲಿ ಒಂದು ಪ್ರೋಗ್ರಾಮ್ ರೆಡಿ ಆಗ್ತಾ ಇದೆ. ಆ ಪ್ರೋಗ್ರಾಮ್ ಅನ್ನ ತಲುಪಿಸುವಂತ ಆಮಂತ್ರಣ ಪತ್ರಿಕೆ ನಥಿಂಗ್ ಬಟ್ ಪ್ರೆಸ್, ಓಕೆನಾ? ಪ್ರೆಸ್ ಇಲ್ದಿದ್ದು ಏನೂ ಆಗಲ್ಲ. ಮತ್ತೆ ಪ್ರೆಸ್ ಜೊತೆ ಇನ್ನೊಬ್ರು ಬೇಕಾಗತ್ತೆ. ಅವರು ಒಂದು ಸೇತುವೆ ಆಗಿ ನಮ್ಮ ಚಿತ್ರನ ಪ್ರೇಕ್ಷಕರಿಗೆ ತಲುಪಿಸುವಂತ ಸೇತುವೆಯಾಗಿ ಮಾಡೋದು ನಮ್ಮ ಮುರಳೀಕೃಷ್ಣ ಸರ್, ಶಾಲಿನಿ ಆರ್ಟ್ಸ್ ಕಡೆಯಿಂದ ಬಂದಿದ್ದಾರೆ. ಅವ್ರಿಗೂ ನಮ್ಮ RSP productions ಕಡೆಯಿಂದ ತುಂಬ ಹೃದಯದ welcome ನ ಮಾಡ್ತಾ ಇದ್ದೀನಿ. ಪ್ರೆಸ್ಸು ಮತ್ತೆ ಡಿಸ್ಟ್ರಿಬ್ಯೂಟರ್ ಇಲ್ದಿದ್ದು ಏನೇನೋ ಮಾಡೋಕ್ಕಾಗೋದಿಲ್ಲ. ಅದರಲ್ಲೂ ಕೂಡ ನಿಮ್ಮ ಪ್ರೀತಿ ವಿಶ್ವಾಸ ನಮ್ಮ ಚಿತ್ರತಂಡದ ಮೇಲೆ ಇರಬೇಕು. ಇನ್ನೇನು ಬ್ಯಾಲೆನ್ಸ್ ಇಟ್ಟಿಲ್ಲ. ನಿಮ್ಮನೆ ಹೆಣ್ಮಗಳು ಮೊದಲನೇದಾಗಿ ಒಂದು ಚಿತ್ರನ ತಯಾರು ಮಾಡ್ಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ನೀವು ಕಾಪಾಡಬೇಕು, ಹರಿಸ್ಬೇಕು. ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ಹೇಳಿದ್ರೆ, ಎಲ್ಲಾ ಚಿತ್ರತಂಡಕ್ಕೂ ಒಬ್ಬೊಬ್ಬ PT master ಇರ್ತಾರಂತೆ. ನಮ್ಮ RSP Productions PT master nothing but Nagendra sir. ಎಲ್ಲರೂ ಯಾರಿಗೆ ಭಯ ಬೀಳ್ತಾರೆ? ಪ್ರೊಡ್ಯೂಸರ್ ಭಯ ಬೀಳಲ್ಲ. ನಾಗೇಂದ್ರ ಸರ್ ಭಯ ಬಿದ್ದಾದ್ರೂ ಎಲ್ಲ ಕ್ವಾಲಿಟಿನಲ್ಲಿ ಕಾಂಪ್ರಮೈಸ್ ಆಗದಿರ ನಾವ್ ಇಲ್ಲಿ ನಿಂತಿರೋದಕ್ಕೆ ನೇರ ಕಾರಣ ನಾಗೇಂದ್ರ ಸರ್. ಯಾವ ಲೆವೆಲ್ ಅಲ್ಲಿ ಕಾಂಟ್ಯಾಕ್ಟ್ಸ್ ಅಂತಂದ್ರೆ, ನಿಮ್ಗೆ ಪ್ಯಾನ್ ಇಂಡಿಯಾ ಬೇಕಾ, ಅವ್ರು ಹ್ಯಾಂಡಲ್ ಮಾಡ್ತಾರೆ. ಆತರ PT master ಎಲ್ಲಾ ಚಿತ್ರ ಪ್ರೊಡಕ್ಷನ್ಸ್ ಹೌಸ್ ಸಿಕ್ಕಿದ್ರೆ ನಮ್ಮ ಕನ್ನಡ ಚಲನಚಿತ್ರ ಯಾವ ಮಟ್ಟಕ್ಕಾದ್ರೂ ತಗೊಂಡು ಹೋಗ್ಬೋದು. ನಮ್ಮ ಮೋಕ್ಷೇಂದ್ರ ಸರ್ ಆಗಿರ್ಬೋದು, ಇವ್ರ ಬಗ್ಗೆ ಹೇಳಕ್ಕೆ ಆಗೋದಿಲ್ಲ. ಅವರೆಲ್ಲ ನೆಕ್ಸ್ಟ್ ಲೆವೆಲ್. ನಮ್ ಎಲ್ಲಾ ಹಂತದಲ್ಲೂ ಕೂಡ ಹ್ಯಾಂಡ್ ಹೋಲ್ಡ್ ಮಾಡ್ಕೊಂಡ್ ಬಂದಿದ್ದಾರೆ. ನನ್ನ ಎಲ್ಲಾ ಮಾಧ್ಯಮ ಮಿತ್ರರಿಗೆ, ನನ್ನ ಚಿತ್ರತಂಡಕ್ಕೆ, ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಮುಖ್ಯ ಅತಿಥಿಗಳಿಗೆ ತುಂಬ ಹೃದಯದ ಕೃತಜ್ಞತೆಗಳು ಸರ್. ನಿಮ್ಮ ಆಶೀರ್ವಾದ, ಪ್ರೀತಿ, ವಿಶ್ವಾಸ ನಮ್ಮೇಲೆ ಸದಾ ಹೀಗೆ ಇರಬೇಕು. ಇದಕ್ ಮತ್ತೆ ಇದ್ರ ನನ್ನ ಹಿಂದೆ ನಥಿಂಗ್ ಬಟ್ ಲಕ್ಷ್ಮೀ ಹರೀಶ್ ಇಲ್ಲ, ಇದ್ರ ಹಿಂದೆ ಇನ್ನ ತುಂಬಾ ಜನ ಹೆಣ್ಮಕ್ಳು.
ನಮ್ಮ ಚಿಕ್ಕ ವಯಸ್ಸಿಂದ what is the patience what I have learn ನಾವು ಎಲ್ಲ ಬಂದು ಅವ್ರು ಕೊಟ್ಟಿರೋ ಒಂದು ಗೈಡೆನ್ಸ್ ಇಂದಲೇ ನಾವೆಲ್ಲ ಬೆಳೆದಿರೋದು. I really thanks to my brother Prasad Kumar. And ಇವತ್ತು ಇವಾಗ ನೋಡಿದ್ರೆ, ಇವತ್ತು ಉಸಿರು ಅಂತ ಒಂದು ಟ್ರೈಲರ್ ನೋಡಿದಿರಾ. ಸೊ ಈ ಫಿಲಿಮ್ ಅನ್ನು ನಾವು ಒಂದು ಪ್ಯಾಷನೇಟ್ ಆಗಿ ಮಾಡಿದಿರಿ. ಅಂಡ್ ಆಲ್ಸೋ ಆಕ್ಟರ್ಸ್ ಎಲ್ಲರೂ ಇದ್ದಾರೆ. What is supportive actors, ನಮ್ಮ ತಿಲಕ್ ಸರ್ ಆಗಿರ್ಬೋದು ಅಂಡ್ ಅಪೂರ್ವ ಆಗಿರ್ಬೋದು, ಸಂತೋಷ್, ಅರುಣ್ ಅಂಡ್ ಪ್ರಿಯಾ ಅವರು ಆಗಿರ್ಬೋದು ಅಂಡ್ ರಿಮೈನಿಂಗ್ ಕ್ಯಾರೆಕ್ಟರ್ಸ್ ಎಲ್ಲರೂ ತುಂಬಾ ಸಪೋರ್ಟಿವ್ ಆಗಿ ಮಾಡಿದ್ದಾರೆ. It's not a film ಅಂತ ಯಾರು ಮಾಡಿಲ್ಲ. We all enjoy with the script and we all enjoy with the content. ಅವ್ರಿಗೆಲ್ಲ ಹೇಳ್ತಾ ಇದ್ದೇನೆ ಅಂದ್ರೆ, ಯಾರು ಹೀರೋ, ಯಾರು ಹೀರೋಯಿನ್ ಯಾರು ಅಲ್ಲ. The content is the heroine. The content ಬಂದೇ ಹೀರೋ ಆಗಿರುತ್ತೆ. So you enjoy the character what you have told. ಅದನ್ನ ಅವರು 200% ನಾನು ಏನು ಹೇಳಿದ್ರು ಅದಕ್ಕಿಂತ ಜಾಸ್ತಿಯಾಗಿ ಅವರು ಆ ಕಂಟೆಂಟ್ ನ ಕೊಟ್ಟಿದ್ದಾರೆ. And also each and frame ನಾವು ತುಂಬಾ ತುಂಬಾ ಹೆಂಗೆ ಹೆಂಗೆ ಹೇಳ್ಬೇಕಂದ್ರೆ ತುಂಬಾ ಲವ್ ಮಾಡಿ ಅಂಡ್ ಈಚ್ ಒಂದು ಕ್ಯಾರೆಕ್ಟರ್ನ ಮಾಡಿದ್ರೆ. And also I thanks to Usiru team. Usiru team ಅಂದಾಗ ನಾಟ್ ಒಂದು ಡಿಪಾರ್ಟ್ಮೆಂಟ್, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲ. I always support, always thankful for the direction department. And also direction department ಬಿಟ್ಟು ತುಂಬಾ ಟೀಮ್ ಹಿಂದೆಗಡೆ ಕೆಲಸ ಮಾಡಿದ್ದಾರೆ.